ಎಷ್ಟು ಒಗತಿ ಮಾಡಿಟ್ರು ಇವು ತಮ್ಮ ಚಾಳಿನ ಬಿಡಂಗಿಲ್ಲ ನೋಡು. ಏ ಲತಾ, ಅಯ್ಯೋ ಏ ಕಿವಿ ಮರು ಮಾಡ್ಲಿ. ಎಲ್ಲದಿರೇ? ಮೂರು ಮಂದಿ ಸುಸ್ತಾರ ಇದ್ದು ಎಲ್ಲರ ಹೋಗಿದ್ದವ ನೋಡು. ಕಿವಿಗೆ ಬಿದ್ದಾವ ಏನು ಮಾಡ್ಯಾವ? ತೇರ ಬಂದ್ ತಡ್ರಿ. ಇನ್ನೂ ಬರೋದ್ರಾಗ ಅದೇನ? ಹಾಂ ಬಾ ಬಾ. ಏನ್ರಿ ತೇರ? ಗಂಗಾ, ಇದನ್ನ ಹಸಬಳಿ ಹಿಟ್ಟು ಒಗಾತಿಲ್ಲ ಸಾನಿಸಿಟ್ಟೇನಿ, ಚಂದಂಗ ಕಟ್ಟಿ ತೆಗೆದಿಡ್ರಿ. ಇದನ್ನ ಮ್ಯಾಲ ಹುಳ ಆಗುವಂಗ ಇಟ್ಕೋಬೇಡ್ರಿ. ಏನ ಗಾಳಿ ಪಾಳಿ ಆಡಿದ್ರ ಮತ್ತೆ ನೀರು ಪಾರಿ ಚಲ್ಗಿಲಿರಿ ನೀವು ಅಲ್ಲಿ ಹಂಡೆ ಟಾಕಿ ಅಂತ ಕಿಡಬೇಡ್ರಿ. ಮಣ್ಣು ಇಟ್ಟು ನೋಡು ಗಂಟೆ ಆಗ್ಬಿಟ್ಟಿತ್ತದ ಹಿಟ್ಟು. ಚಂದಂಗ ಒಗಾತಿಲ್ಲ ಸಿದ ಡಬ್ಬೆ ಹಾಕಿ ತೆಗೆದಿಡ್ರಿ. ಸಾನ್ಸೇನ್ ನೋಡಿ ಇದನ್ನ. ಹ್ಞೂ ರೀ ತೇರ, ಡಬ್ಬಿ ತಿಕ್ಕಿಟ್ಟಿದ್ನೆ, ಅದು ಒಟ್ಟು ಬಿಸಿಲಿಗೆ ಇಟ್ಟೇನ್ರಿ. ಆರ್ತಂದ್ರೆ ಹಿಟ್ಟು ಹಾಕಿಡ್ತೇನೆ ರೀ ತೇರ. ನಿಮ್ಮ ಅಕ್ಕ ಏನು ಮಾಡಕತ್ತಲ್ಲತ? ಅಕ್ಕಿ ಹಿಂದದ ಏನ್ರಿ ಅರ್ಬಿ ಒಣಕಾಕತ್ತಾಳ ಏನು ಮಾಡತ್ತಾಳ್ರಿ ಅತ್ತಿಯರ? ನೋಡಿಲ್ರಿ ನಾನು. ಒಳಗ ಇದನ್ನ ಗುಂಡಗ ಸ್ವಲ್ಪ ಏನ ತಿನ್ನಾಕ ಇದನ್ನ ಮಾಡಿದ್ರತಂತಂದು ಉಪ್ಪಿಟ್ಟದು ಮಾಡಾತಿದ್ದೆ, ತಿನ್ಸಿದ್ರತಂತ ಹೇಳ್ರಿ. ಹೌದನ? ನಿಮ್ಮ ತಂಗಿ ಅದ ರತ್ನ? ಅಕ್ಕಿ ಮಗಳು ಏನ ತಿನ್ಸಾತಾಳ್ರಿ. ಹ್ಞೂ ಹೊರೆ ಅದ ಒಂದು ಹೊರೆ ನೋಡು. ಇಲ್ಲಿ ತಂದು ಹಾಕೊಟ್ರ ತಿನ್ಸೋದಿಲ್ಲ. ಹ್ಞೂ ಆತು, ಬಡ ಬಡ ತಿನ್ನಿಸಿ. ಏನು ಕೆಲಸ ಐತಿ ನೋಡ್ರಿ. ನಳ ಬಂದಾವನ, ನೀರು ಹಿಡಿಬೇಕಿಲ್ಲ. ಹ್ಞೂ ರೀ ಅಕ್ಕ ಹಿಡಿತಾ ಅಂತ್ರಿ ಅತ್ತಿಯಾರ. ಇದನ್ನ ತಗೋ, ಒಳಗಡೆ ಹಿಟ್ಟು.
ರೇಣುಕಾ.
ಬರ್ರಿ.
ನಾಷ್ಟ ಏನು ಮಾಡ್ರಿ?
ಅಷ್ಟ ಶಾಂಗಿ ಉಪ್ಪಿಟ್ಟು ಮಾಡ್ಯಾರ ನೋಡು, ಹಾಕೊಡಂದೆ ರೀ.
ಹ್ಞೂ, ಹಾಯ್ ಕೊಡು. ಅಲ್ಲಿ ಹೊಲ್ದ ಹೊಲ್ದಾಗ ಆಳ್ ಬಂದ್ರ ನಾವು ಹೊಲಕ್ಕೆ ಹೋಗ್ಬೇಕು.
ಹ್ಞೂ ಕುಂದ್ರಿ, ಈಕಿ ಹೇಳ್ತೀನಿ ಹಾಕೊಂಬರಾಕ. ಗಂಗಾ ರೀ, ನಾನು ಬರ್ತೇನೆ ನೋಡ್ರಿ ನಿಮ್ಮ ಜೊತೆ ಹೊಲಕ್ಕೆ. ಮತ್ತೆ ಆಳಿಂದ ಇದ್ದಾಟ ಕೆಲಸ ಮಾಡ್ತೀನಿ ಹೊಲ್ದಾಗ. ಮನ್ಯಾಗ ಕುಂತ ಏನು ಮಾಡಲಿ, ಬರ್ತೇನೆ ನಾನು.
ಏ ಬೇಡ ಬೇಡ, ಐದಾರು ಮಂದಿ ಆಳಿಗೆ ಹೇಳೈತಲ್ಲೇ, ಏನು ಬೇಡ ತಗೋ, ಆರಾಮ ಮನ್ಯಾಗಿರು. ಹುಡುಗರು ಅದು ಕಾಡ್ತಾವು, ಕರ್ಕೊಂಡು ನೀನು.
ಏ ಕರ್ಕೊಂತಾರ ತಗೋ ಅವ್ರು, ಹೊರೇನ ದೌಡಾಗೈತಿ, ಅವ್ರ ರೋಗಗಳು ಕರ್ಕೋತಾವು. ಸುಮ್ಮನೆ ಮನ್ಯಾಗ ಕುಂತಾರ, ಏನು ಮಾಡ್ಲಿ ಅಂತ್ರಿ.
ಬ್ಯಾಡ ಬೇಡ, ಮೂರು ಮಂದಿ ಹುಡುಗರು ಕಾಡ್ತಾವು, ಅವ್ರದ್ದು ಹೊರಗೆ ಅಡಿಗೆ ಮತ್ತು ಹೊರಗೆ ಒಳಗೆ ಕೆಲಸ ಇರ್ತೈತಿ, ಬೇಡ ಕರ್ಕೊ. ಮತ್ತು ಸುಳ್ಳು ಅಳಿಸಿದ್ರೆ ಅವ್ರ ಅಪ್ಪಗಳು ಬೈತಾರ, ಬೇಡ ಇಲ್ಲೇ ಇರು ನೀನು.
ನಿಮ್ಮ ಅವರನ ಹೊಲಕ್ಕೆ ಹೋಗಾರಂತ, ನಾಷ್ಟ ಹಾಕೊಂಬರುವ ಪಟ್ನ ಅವ್ರಿಗೆ. ಹ್ಞೂ ರೀ ಅತ್ತೇರ, ಅಳ್ಳಾಕ ಇಟ್ಟಿದ್ದೆ ರೀ, ಹಾಕೊಂಬರ್ತೇನೆ ರೀ. ಬ್ಯಾಂಕಿಂದ ರೊಕ್ಕ ಜಮಾ ಆತನ ಅದು ಅದು ಗೃಹಲಕ್ಷ್ಮಿದು?
ಏನು ಮಾಡತ್ತನ ಮಾರಾಯ, ನಾನು ಎಲ್ಲಿ ಬ್ಯಾಂಕಿನ ಕಡೆನೇ ಹೋಗಿಲ್ಲ. ಇವ್ ಯಾರಿಗಾರ ಹೇಳಿ, ಶ್ರೀನಿವಾಸರ, ವೆಂಕಪ್ಪಗರ, ಮಂಜಪ್ಪಗರ ಹೇಳಿ ಯಾರೋ ಮೂರು ಮಂದಿಯಾಗ ಒಬ್ರು ಹೋಗಿ ನೋಡ್ಕೊಂಡ್ ಬರ್ತಾರೆ.
ಹಂಗನ್ರಿ? ಆತ್ ಬಿಡ್ರಿ ಹಂಗಾರ, ಯಾರಿಗೆ ಹೇಳ್ತೇನೆ ನೋಡ್ಕೊಂಬರೋಲ್ರಕ್ಕ ಅವ್ರ. ಮಾವಾರ ತಗೋರಿ ನಾಷ್ಟನ.
ಹ್ಞೂ ಮಾ, ಕೊಡಿ ಇಲ್ಲಿ. ಅರೇನು ಕೈಸ್ಕೊ ಇಲ್ಲ.
ನೀರು ಅಂತ ಬರುವ. ಹ್ಞೂ ರೀ ಅತ್ತೇರ, ತುಂಬಿಟ್ಟೆನ್ ತಡ್ರಿ, ತರ್ತೇನೆ. ತಗೋರಿ ನಾಷ್ಟನ.
ಶಾವ್ಗೆ ಉಪ್ಪಿಟ್ಟನ? ಏ ಬರ್ರಿ ಆತಲ್ಲ ಇವತ್ತು ನಾಷ್ಟ.
ಮತ್ತೇನು ಹೊಸ ಶಾವಿಗೆ ತಗೋಬೇಕು, ಹಂಗಾಗಿ ಭಾಳ ಇದು ಶಾವ್ಗಿರಿ, ಹಂಗಾಗಿ ಉಪ್ಪಿಟ್ಟು ಮಾಡ್ರಿ ಅಂತ ಹೇಳಿ ನಾನು ಅದಕ್ಕೆ ಮಾಡಿದ್ರಿ. ಮಧ್ಯಾಹ್ನ ಊಟಕ್ಕಿಲ್ಲ ಬರ್ರಿ, ಬಿಸಿ ಅಡುಗೆ ಮಾಡಿರ್ತೈತಿ. ಇನ್ನು ಹೊಲತನ ತರುವರ್ ಯಾರು? ಮತ್ತು ಅವರು ಏನ ಪೇಟೆಗೇನ ಕೆಲಸ ಐತೆ ಅಂತ ಹೋಗ್ಯಾರ ಅವ್ರಿಬ್ರು, ಹೆಂಕಪ್ಪ ಮಂಜಪ್ಪ. ಶ್ರೀನಿವಾಸನ ಈಗ ಹೊಲಕ್ಕೆ ಹೋಗ್ಯಾನ ಮುಂಜಾನೆ. ಬಂದು ಬಿಡ್ರಿ ಯಾರು ಒಬ್ರು ನೀವು. ಬಂದು ಒಯ್ತೀರ, ಇಬ್ರು ಬಂದು ಉಂಡು ಹೋಗ್ತೀರ ನೋಡು.
ಚಿಕ್ಕ ಮಂಜಪ್ಪ ಆಫೀಸಿಗೆ ಹೋಗಿಲ್ಲನ?
ಏನೋ ಕೆಲಸ ಇತ್ತಂತ್ರಿ, ಬಿಟ್ಟನ, ಹೋಗಿಲ್ಲ ಇವತ್ತು. ನಾಳೆ ಇವತ್ತೇನ ರಜಾ ತೊಗೊಂಡಿದ್ನಂತ, ಹಂಗಾಗಿ ಹೋಗಿಲ್ಲ ಆಫೀಸಿಗೆ. ಅಜ್ಜ ನಂಗೂ ತಿನ್ನಿಸು.
ಬಾರ ಮೊಮ್ಮಗನ, ಬಾ ಇಲ್ಲಿ ಬಾ, ತಿನ್ನಿಸ್ತೀನಿ ಬಾ.
ಬಾರಪ್ಪ ಜನ ತೆಕ್ ಬಾ, ಅಲ್ಲೇ ದೂರಕ್ಕೆ ಈಚೆ ಕಡೆ ಬಾ.
ಹಾಂ ಮಾಡ್ಪ.
ಹ್ಮ್ ಚಲೋ ಐತಿ ಉಪ್ಪಿಟ್ಟು. ಖಾರ
ತಿಡಿಪ ಇನ್ನೊಂದು ತಿಡಿ.
ಅಲ್ಯಾನ ಖಾರ ಐತಿ. ಚಲೋ ಐತನ್ನಿಲ್ಲಪ್ಪ, ತಿನ್ನ ತಿನ್ಬೇಕು ಹೊಟ್ಟೆ. ಏ ರಘು, ನೀ ತಬಾ ಮಾವರ ಐತ ಕಳಿಸ್ರಿ ಇಲ್ಲಿ, ನಿಮ್ನು ತಿನ್ಕೊಡಂಗಿಲ್ಲವ, ಕಳಿಸ್ರಿ ಇಲ್ಲಿ. ಈಗ ಹಾಕಿಟ್ಟಿದ್ದನ್ನು ಉಪ್ಪಿಟ್ಟು ತಿಂದಿಲ್ರಿ, ಹಂಗ ಬಿಟ್ಟು ಬಂದನವ. ನಾ ಬರಂಗಿಲ್ಲ, ಇಲ್ಲೇ ಕುಂದಿರ್ತೇನಿ. ಬರ್ತೀನ ಏನಂತೀಯ? ಅವ್ರಿಗೆ ತಿನ್ನಕ್ ಬಿಡು, ಅಲ್ಲಿ ಹೊತ್ತಾಗೈತ್ ಬಾ, ಅಜ್ಜಿ ಹೊಲಕ್ಕೆ ಹೋಗಕ್ಕ ಬಾ, ಐತ ಕುಂದ್ರ ಬಾ.
ಏ ಇರ್ಲಿ ಬಿಡವಾ, ಸುಮ್ಮನೆ ಕುಂತಾನವ, ಯಾಕೆ ಕಳಿಸ್ತೀರ ಅವ್ರನ್ನ?
ಮಾವರ ಸುಮ್ಮನೆ ತಿನ್ನಿಸ್ಕೊಡೋದಿಲ್ರಿ ಅವ, ಸುಳ್ಳ ತಿಂದಂಗ ಮಾಡ್ತೈತಿ, ತಿನ್ನಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ನಿಮಗೂ ಇದು ಮಾಡ್ತಾನ, ಹೋಗಾಕ ಲೇಟ್ ಆಕತಿ ನಿಮಗೂ ಅಂತ್ರಿ. ಇಲ್ಲಿ ಬಿಡವ, ಇಲ್ಲೇ ಕುಂತಾನ, ಸುಳ್ಳ ಯಾಕ ಸುಳ್ಳ ಹೊರಗ ಅಲ್ಲಿ ಇಲ್ಲಿ ಬಿಸ್ಲಾಗ ಆಡಕ್ ಹೋಗತಿ, ಇರ್ವಲ್ದಾಗ ಬಿಡು ಕುಂತತಿ ಇಲ್ಲೇ. ತೀರ್ ನೀವು ನಾಷ್ಟ ಮಾಡ್ಬಿಡೋಕಿಲ್ರಿ, ಉಪ್ಪಿಟ್ಟು ಆರ್ತತಿ. ತಡಿವ ಹಿಂದಗಡೆ ತಿಂತೇನೆ ನಿಮ್ಮ ಮಾವಾರ್ದ ಅಲ್ಲಿ, ಆಮೇಲೆ ತಿಂತೇನಿ. ನೀರು ಹಿಡಿಯನ್ರೇ, ಒನ್ನಡ ಹೋಗೋ ಟೈಮ್ ಆಗೈತೆ ನೋಡು, ಹೇಳಕ್ಕಿಲ್ಲ ತಾಗ. ಹ್ಞೂ ರೀ ಅತ್ತೇರ್, ಹೇಳ್ತೇನ್ರಿ. ಅಜ್ಜ ಏನ್ ನೋಡ್ತೀನಿ ಸರ್?
ತಿಡಿ, ಹಾ ಮಾಡು.
ಹ್ಮ್ ಒಲ್ಲೆ. ಅಯ್ಯಯ್ಯೋನ ಅವ್ನು ತಿನ್ನಸಂತಿ ಅವ್ನು ತಿನ್ನಸ್ ಬಡತೈತಿ ಯಾತ ನೀಲ ಮ್ಯಾಲಿನ ಅತ್ತೇರ್ರಿ ಕಡೆ ಕಳಿಸ್ರಿಲ್ಲ ಅವನ. ಇರ್ಲಿ ಬಿಡಯವ, ಆಟಕ್ಕ ಮಾತಿನ ತಗೋತ ಕುಂದಿರ್ತಾನ, ಹಾಗೆ ಬಿಡು ತಗೋ ಅವ್ರದ್ದು ರೀ. ಇನ್ನೊಟ್ಟು ಉಪ್ಪಿಟ್ಟು ಹಾಕಂದೆ ನಿಮಗೆ? ಇಲ್ಲನ್ರಿ ಮಾವ್ರ, ಬಿಸಿದೈತೆ ನೋಡಿ, ಇನ್ನೊಂದು ಇಟ್ಟು ಹಾಕೋರಿ.
ಏ ಬೇಡವಾ, ಸಾಕು ಬೇಡ.
ನಂಗೂ ಕೊಡು ನೀರು. ಅಯ್ಯಯ್ಯ, ನೀನ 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 ಬರೀ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂತಿ, ತಿನ್ನೋದು ಬೇಡ ಉಣ್ಣೋದು ಕೇಳಬೇಡ್ರಿ.
ಅಂತ ಹೋಗಿ ಬರ್ತೇನೆ ಹೊಲಕ್ಕೆ.
ಹ್ಞೂ ರೀ, ಹೋಗ್ಬರ್ರಿ ಹಂಗಾರೆ. ನೀರು ಅದು ತುಂಬಿಟ್ಟಾನಂತ ಹೊಲ್ದಾಗಲ್ಲೇ ಒಯ್ದಾನ ಹೊಲಕ್ಕೆ ನೀರು.
ಹಾಂ ಹಾಂ ಮುಂಜಾನೆ ಒಯ್ದ ನಾಳೆ.
ಹ್ಞೂ ರೀ, ಆತಾರಿ, ಹೋಗ್ಬರ್ರಿ. ಅದೇ ನಾನು ಬರ್ತೀನಿ. ಲೋಕಿಪ್ಪ ರಘು, ಹಂಗೆ ಹೋಗ್ಬಾರ್ದು, ದೂರ ಅವರು ಕೆಲ್ಸಕ್ಕೆ ಹೊಂಟಾರಲ್ಲಿ ಹೊಲ್ದಾಗ. ಅವ್ನು ಗೊಗ್ಗಯ್ಯ ಬರ್ತಾನಲ್ಲಿ, ಹುಡ್ತಾನ ಹುಡುಗರು ಹೋದ್ರಂದ್ರ ಹೋಗ್ಬಾರ್ದು ಹಂಗೇನ? ಬೆನ್ನ ಯಾರು ಹೊತ್ತಾರೋ ಹೊಕ್ಕರಲ್ಲ ಅವ್ರು ಹಿಂದೆ ಬೆನ್ನ ಹೋಗ್ಬಾರ್ದಪ್ಪ. ಏ ನೀರಟ ಬಿಡ ವಿದ್ಯಾ. ಅಮ್ಮ ಹೊರಗೆ ಹೋಗೋಣ ಬಾರ. ಬೇಡಯಪ್ಪ, ಹೊರಗ ತಂಪೈತಿ, ಬೇಡ. ಏಯ್ ರತ್ನ, ಕರ್ಕೊಂಬ ಇಲ್ಲಕಿನ ಕರ್ಕೋತೀನಿ ನಾನು. ಏನ್ ಆಡಿಸ್ಕೊಂತ ನೀರ್ ತಂಪನಾಗ ಆಡಿಸ್ತೀರೇ ಇವ ನೀವು? ಅವ್ರೊಬ್ರನ್ನ ಬಗಲ ಇಟ್ಕೊಂಡು ಏನ್ ಕೆಲಸ ಮಾಡ್ತಿದ್ದಾರ ನೋಡು. ಇಲ್ಲಿ ಕುಂತೇನಿ ಕರ್ಕೊಳಕ ಕಳಿಸ್ಲಾರ್ಸಲ್ಲ. ಅತ್ತಿಯರ್ ಒಂದಿಟ ಕರ್ಕೊ ಹೇಳ್ರಿ, ಇಲ್ಲಿ ನೀರ್ ಹಾಕಕತ್ತಿದ್ನ ಯಾಕೆ ಏನ ಮಾಡ್ತೀನಿ, ನೀರ್ ಹಾಕಂದ್ಲೆ ನೀರ್ ಹಾಕಕತ್ತೀನ್ರಿ, ಒಟ್ಟ ಬಿಡವಲ್ಲ, ಒಟ್ಟು ಕರ್ಕೋರಿ. ಬಾರ ಯವ್ವ ವಿದ್ಯವ ಬಾಯ್ಲೆ. ಯವ್ವ ಆಕೆ ಬಾಲ್ ಅದು ಒಗದ್ ಹೋಗಿಲ್ಲ, ಆಡ್ತಾರ ಅವ್ರಿಬ್ರು. ರಘು ಎಲ್ಲಿಟ್ಟೆಪ್ಪ ಬಾಲ್ ಸಿಗವಲ್ತಲ್ಲ. ಹ್ಮ್ ಅಲ್ಲೈತ್ ನೋಡು, ಹಿಂದ ಒಗದೇನಿ. ತಂಗಿ ಬಾ ಹೊರಗೆ ಹೋಗುಂ ಬಾ. ಎಲ್ಲಿ ಹೊಕ್ಕಿದ್ದ ನೀವ ಹೊರಗೆ? ಹೊರಗೆ ಹೋಗ್ಬೇಡ ಅಂತ ಐತಿ ಇಲ್ಲ, ತಂಪೈತಿ ಅಲ್ಲಿ ಹೋಗ್ಬಾರ್ದು. ಬಾಲ್ ತಂಬರ್ಬ ಹೋಗು ನೀನು ತಂಗಿ ಆಡ್ರಿ ಅಂತ ಬಾಲ್ ತಂಬ ಹೋಗಪ್ಪ. ಅಮ್ಮ ಬಾಲ್ ತಂಬರ್ತೇನೆ ತಡಿ. ಅಪ್ಪ ತಂಗಿ ಮಕ್ಕಕ್ಕೆ ಹೋಗೇಬಾರ್ದಪ್ಪ, ಬಾಲ್ ಹಾ ಆಗೋದಲ್ಲ ಆಕಿಗೆ.
ರಘು, ಬಾಲ್ ತಗೊಂಡೊಬ್ಬನ ಆಡಪ್ಪ, ಆಕಿ ನಿದ್ದಿ ಬಂದಾಳೆ ಅಂತ ಹಂಗೆ ಹೇಳಕತ್ತಾಳ, ನೀ ಎಲ್ಲ ಕಟ್ಟಿ ಮ್ಯಾಗ ಆಡ್ ಹೋಗು. ಯಪ್ಪ, ಬಾಲ್ ಮ್ಯಾಗ ಕಾಲ್ ಇರ್ಬೇಡ ಯಪ್ಪ, ಬಿದ್ಗಿದ್ದಿ. ಯಾಕವ್ವ ವಿದ್ಯಾವ, ನಿದ್ದೆ ಬಂದತನ? ಬಾಯಲ್ಲಿ ಮಂಗಸ್ತೀನಿ ಬಾ, ತೊಡಿ ಮ್ಯಾಮಕೋ ಬಾಯಲ್ಲಿ. ಬಾಜ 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 ಗುಬ್ಬಿ, ಬಾರ ಗುಬ್ಬಿ. ತಂಗಿ ಮಕ್ಕಳತ್ತಳಯಪ್ಪ, ಸುಮ್ಮನೆ ಇರು, ಕಾಡ್ತಾಳಕ್ಕೆ ಅವ್ರವ್ವ ಅವರೇ ಮಾಡತ್ತಾಳಯಪ್ಪ, ಸುಮ್ಮನೆ ಇರಪ್ಪ. ನೀನು ನೀನು ಇಲ್ಲ ಕುಂದ್ರು ಬಾ, ಸುಮ್ಮನೆ ಕುಂತಾಡಪ್ಪ. ಚೂ ಗುಬ್ಬಿ, ಬಾರ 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 ಗುಬ್ಬಿ.
ಅಮ್ಮ, ನಾ ಹೊರಗೆ ಹೋಗ್ತೀನಿ. ಏಯ್, ಎಲ್ಲಿ ಹೊರಗೆ ಹೋಕ್ಕಿ? ನಡಿ, ಜಳಕ ಮಾಡಿಸ್ತೇನೆ, ನೀರ್ ಕದಾವ ಬಾ. ಏ ಮಕ್ಕೊಂಡು ಬಿಟ್ಟತನ್ರಿ ಗುಡ್ಡ.
ಅಯ್ಯ, ಕಾಡಿ ಕಾಡಿ ಮಕ್ಕೊಂತ ನೋಡಿ ನಿದ್ದೆ ಬಂದಿದ್ಲ ಕಾಣಿಸ್ತತಿ. ಇವಾಗ ನೋದೋಟ ಜೋಳಗಾಗ ಹಾಕ್ತೀನಿ.
ತೀರ ಬ್ಯಾಡ್ ತಡ್ರಿ, ಈಗ ನಿದ್ದೆ ಹತ್ತೈತಿಗೆ, ನಿದ್ದೆ ಹತ್ತ ಒಟ್ಟೆ ಎತ್ತಿದ್ವಿ ಅಂದ್ರೆ ಆಗ ಮತ್ತೆ ಎದ್ದ ಬಿಡ್ತಾಳ ಆಕಿ. ಒಂಚೂರಲ್ಲೇ ಇರ್ತಾಡ್ರಿ, ಒಂಚೂರು ಆಮೇಲೆ ನಿನ್ನ ನಿದ್ದೆ ಹತ್ಲಿ ಒಳಗೆ ಹಾಕೊಂಡಂತ್ರಿ ಅತ್ತಿಯಾರ. ಬಾರಪ್ಪ ಗುಂಡಪ್ಪ, ಜಳಕ ಮಾಡಿಸ್ತೀನಿ ಬಾ, ನೀರ್ ಕದಾವ ಬಾ. ಏ ಜಲಕ ಜಲಕ.
ಬಾ, ತಂಪನ ಕುಂದ್ರಸ್ಬೇಡವ ಯವ್ವ. ಗಂಗಾ, ತಂಪೈತಿ, ಎರಡು ಸರಿಗೆ ಅತ್ತಾಗಿತ್ತ ಹಾಕಿ ಜಾಕ ಮಾಡಿಸಿ ಕರ್ಕೊಂಬ ಅವ್ನ ಹೊರಗೆ. ಕುಂತ್ ನಂದು ನೀರಾಗ ಆಡ್ಕೋತ ಕುಂತ್ ಬಿಡ್ತಾನ.
ಇಲ್ಲ ರೀ ಅತ್ತಿಯಾರ, ದೌಡ್ ಕರ ಒಟ್ಟ ಬಗ್ಗುದಿಲ್ರಿ, ಬಚ್ಚಲ್ದ ನೀರ್ ಇದ್ವ ಅಂದ್ರೆ ಏಟಾಕತ್ತಾನ ಹುಡುಗಗ.
ಊರವು ಹಂಗ ನೀರು ಕಾಣತ್ಲಿ ಹಂಗ ಮಾಡ್ತಾವು, ರಂಬಿಸಿ ಕರ್ಕೊಂಬ, ಹೊಡಿದು ಪಡಿದು ಬಾ ಬಡ್ ನೀನು.
ಏಯ್ ಬಾಯ್ ಮಾಡ್ಬೇಡ, ತಂಗಿ ಮಕ್ಕೊಂಡಿಲ್ಲ ಅಲ್ಲಿ.
ಏನಾರ ಹೊಟ್ಟೆ ತಿನ್ಸಾಳ ನಿಲ್ಲ, ಪಾಪ ಕಾಡಿ ಕಾಡಿ ಮಕ್ಕೊಂತು.
ಏ ಅತ್ತಿಯಾರ ಮಕ್ಕೊಂಡ ಬಿಟ್ಲ?
ಮಕ್ಕೊಂಡ್ಲವ, ಹೊಟ್ಟೆಗೆ ಏನಾರ ತಿನ್ಸಿದ್ದೇನಿಲ್ಲ ಆಕಿಗೆ.
ಟೀ ಟಳಕಾಗ ಸಜ್ಜೆ ಮಾಡಿ ತಿನ್ಸಿದ್ನಿ ರೀ ಅತ್ತಿಯಾರ, ಹಾಲು ಕುಡ್ದಾಳ್ರಿ ಅತ್ತಿಯಾರ.
ಹೌದನವ, ಆತ್ ತಗೋ ಹೋಗು, ಇದನ್ನ ಒಳಗೆ ಜೋಳಿಗೆಗೆ ಹಾಕಕಿನ್. ಒಟ್ಟು ಮತ್ತೊಂದು ತಾಸು ಮಕ್ಕೊಂಡ್ಲ, ಒಂದು ಎರಡು ತಾಸು ಮಕ್ಕೊಂಡ್ಲ ಅಂದ್ರೆ ಮತ್ತೆ ಕಾಡೋದಿಲ್ಲ. ಹೋಗಿ ನಿಮ್ದು ಹಾರೆ ಆಕತಿ, ಹೋಗಿ ಜೋಳಗೆ ಹಾಕಿಕಿನ್.
ಹ್ಞೂ ರೀ ಅತ್ತಿಯಾರ.
ನಮ್ಮದು ತುಂಬಿದ ಸಂಸಾರದ ಕುಟುಂಬದ ಕತೆ ನಿಮಗೆ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಾಕತ್ತೀರಿ, ರೇಣಕ್ಕನ ತುಂಬಿದ ಸಂಸಾರಕ್ಕೂ ಅದೇ ರೀತಿ ನೀವು ಸಪೋರ್ಟ್ ಮಾಡಿರಿ. ನನಗೂ ಮೂರು ಮಂದಿ ಸೊಸ್ತ್ಯಾರದ ಒಂದು ಕುಟುಂಬ, ದೊಡ್ಡ ಕುಟುಂಬ ಐತಿ, ಮೂರು ಗಂಡು ಮಕ್ಕಳು, ಒಂದು ಹೆಣ್ಣು ಹುಡುಗಿ ಅದಾಳ್ರಿ. ನನಗೂ ಆಕಿದು ಮದುವೆ ಆಗೈತಿ. ಇಷ್ಟು ಮಂದಿ ನಾವು ಇರ್ತೇವೆ ರೀ. ಮತ್ತು ಮೂರು ಮಂದಿ ಮೊಮ್ಮಕ್ಕಳು ಅದಾವ್ರಿ ನನಗೆ, ಮಗಳು ಮಗನೂ ಅದು ಐತ್ರಿ, ಒಟ್ಟು ನಾಲ್ಕು ಮಂದಿ ಮೊಮ್ಮಕ್ಕಳು. ಕತೆ ಮಾಡಿ ಹಾಕಾಕತ್ತೇನು ರೀ. ಇಷ್ಟು ದಿನ ಕಾರಣಾಂತರಗಳಿಂದ ನಾನು ಹಾಕಿದ್ದಿಲ್ಲ ರೀ ಕಮಲಕ್ಕನ ಮನೆ ಕತೆನ ಮುಂದುವರ್ಸ್ಕೊಂತ ಬಂದಿದ್ದೆ ರೀ. ಇದು ಬದುಕಿನ ಬಂಡಿನೂ ಹಾಕ್ಬೇಕಂತಂದು ಮತ್ತೆ ಇವತ್ತಿಂದ ಸ್ಟಾರ್ಟ್ ಮಾಡೇನಿ ರೀ. ದಯವಿಟ್ಟು ಕಮಲಕ್ಕನ ಮನೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ ಅದೇ ರೀತಿ ಬದುಕಿನ ಬಂಡಿ ರೇಣಕ್ಕನ ಮನೆ ಕತೆಗೂ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.